ಪರಿಣಾಮ.
ಯಾದಗಿರಿ ಹಾಗೂ ಕಲಬುರಗಿ ಸೇರಿದಂತೆ ಮಹಾರಾಷ್ಟ್ರದಲ್ಲಿ ಸುರಿತಿರುವಂತಹ ನಿರಂತರ ಮಳೆಗೆ ಈಗ ಭೀಮಾ ನದಿ ತೀರದಲ್ಲಿ ಪ್ರವಾಹ ಉಂಟಾಗಿದೆ. ಸದ್ಯ ಈಗ ಭೀಮಾ ನದಿಗೆ ಏನು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಸನ್ನತಿ ಗ್ಲೇಸ್ಟನ್ ಬ್ಯಾರೇಜಿಂದ 2,65,000 ನೂರಾರು ಎಕರೆ ಪ್ರದೇಶದಲ್ಲಿರುವಂತಹ ಬೆಳೆಗಳು ಸಂಪೂರ್ಣವಾಗಿ ಈಗ ಜಲಾವೃತ ಕೂಡ ಆಗಿರುವಂಥದ್ದು. ಈ ಒಂದು ವಡಗೇರ ತಾಲೂಕಿನ ಹತ್ತಾರು ಹಳ್ಳಿಯ ಈ ಒಂದು ಗೋಡಿಯಾಳ ಗ್ರಾಮ ಏನಿದೆ, ಗೋಡಿಯಾಳ ಗ್ರಾಮದ ರೈತರ ಜಮೀನುಗಳು ಭೀಮಾ ನದಿ ತೀರದಲ್ಲಿ ಇದೆ. ಸೊ ಹೀಗಾಗಿ ಈ ಒಂದು ಈಗ ಸಾಕಷ್ಟು ಮಳೆ ಆಗ್ತಿದೆ ಕಲಬುರಗಿ, ಯಾದಗಿರಿ ಮತ್ತು ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಆಗ್ತಿದೆ. ಹೀಗಾಗಿ ನಿಮ್ಮ ಗ್ರಾಮದಲ್ಲಿ ಎಷ್ಟು ಎಕರೆ ಪ್ರದೇಶ ಬೆಳೆ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ?
ಅಲ್ಲಿ ಮುಂದೆ ನಿಂತು ಮಾಡೋ ಬರ್ಲಾರ ಇದಾರೇನು?
ಇಲ್ಲಿಂದ 200 ಮೀಟರ್ 250 ಮೀಟರ್ ಮ್ಯಾಗ ಅದ್ರಿ ಹೊಳಿ.
ಎಷ್ಟು ಎಕರೆ ಭತ್ತದ ಬೆಳೆ ಈಗ ನಿಮ್ಮ ಗೋಡಿಯಾಳ ಗ್ರಾಮದಲ್ಲಿ ಹಾಳಾಗಿದೆ?
ಬರ್ರಿ, ಇಲ್ಲಿ ಬರ್ರಿ, ಅಲ್ಲಿ ಬರ್ರಿ.
ಇದು ಇಲ್ಲಿರುವಂತಹ ಗ್ರಾಮದ ರೈತರು ಹೇಳುವಂತ ಮಾತಂದ್ರೆ, ಮೊದಲು ಭೀಮಾ ನದಿ ತೀರದಲ್ಲಿರುವಂತಹ ನೂರಾರು ಎಕರೆ ಪ್ರದೇಶದಲ್ಲಿರುವಂತಹ ಭತ್ತದ ಬೆಳೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಹೀಗಾಗಿ ಸರ್ಕಾರ ಕೂಡಲೇ ಎಕರೆಗೆ 30ರಿಂದ 40 ಸಾವಿರ ರೂಪಾಯಿ ಪರಿಹಾರ.
ಎಲ್ಲ ರೈತರು ಪಂಪ್ ಸೆಟ್, ಎಲ್ಲ ರೈತರು ಬೇರೆ ಬೇರೆ ಹೊಲದ ಮೋಟರ್ಗಳು ಇಲ್ಲಿ ಬಂದ್ ಬಿದ್ದವ್ರು.
ಇಲ್ಲಿ ತನ ಸ್ವಲ್ಪ ಸ್ವಲ್ಪ ಇಲ್ಲ ಕಾಲ್ ಚಲೋ ಇದ್ದದ್ದು ಕಿತ್ಕೊಂಬರ್ರಿ. ಹಿಂದಿನ ಕಿತ್ಕೊ ಇಲ್ಲ. ಹಿಂದಿನ ಒಂದು ಸ್ವಲ್ಪ ಸರ್, ಒಂದು ನಿಮಿಷ, ಅಲ್ಲಿ ಹಿಂದಿನ ಕಿತ್ತ ಬಾಕಿ ಹಿಂದಿನ
ತೆಗ್ರಿ.
ಕಿತ್ರಿ ಕಿತ್ತಾಗ ಮಾಡ್ರಿ. ಅದು ನೋಡ್ರಿ ಗೌಡ್ರ, ಹಂಗೆ ಬೆಳೆ ನೋಡ್ರಿ.
ಮ್ಯಾಗ ನೋಡ್ರಿ ಗೌಡ್ರಿ.
ಬರ್ರಿ ಬರ್ರಿ. ಒಂದು ನಿಮಿಷ ರೀ. ಯಾರು ರೈತರ ಯಾರು ಹೊಲ?
ನೋಡ್ರಿ, ಏನ್ ಗತಿ ಆಗಿ ಹೋಗ್ಯದ, ಏನ್ ಮಾಡೋಕ್ ರೈತರಿಗೆ? ಹಾಕಿದ ಬೀಜಕ್ಕಿಲ್ಲ, ಇದು ಈಗ ಬುಡಸ ಕೂಲಿ ಇಲ್ಲ, ಸುಡಗಾಡಿಲ್ಲ ಅನ್ನಂಗಾಗಿ ಓಟರಿಗೆ ರೈತರಿಗೆ ಏನಾದಂತ ಗೊತ್ತಿಲ್ಲ.
ರೈತರಿಗೆ ಸಾತ್ವನ ಹೇಳಕತ್ತಾರ. ನಮ್ಗೆ ಅದು ಭಾಳ ಇದಾಗ್ಯದ. ಇದುವರೆಗೆ MLA ನಮ್ಮ ಊರಿಗೆ ಗೆದ್ದಾನ, ಮನೆಗೆ ಹೋಗಿ ಕುಂತಾನ. ಇನ್ನೂ ನಾವು ಇಷ್ಟು ಕಷ್ಟ ನೋಡ್ರಿ. ಮಳೆಗೆ ಹತ್ತಿ ಕಲಸ ಆಗ್ಯಾವ್ರಿ, ಮಳೆ ಬಂದ್ ಗೇಸಿ ಭತ್ತ ಕಲಸ ಆಗ್ಯಾವ ನಮ್ಮ. ಇದಕ್ಕೆ ನಿಮ್ಮ ಕಡೆ ನಮ್ಮ ರೈತರಿಗೆ ನಮ್ಗೆ ಹೆಲ್ಪ್ ಮಾಡಿ ಕೊಡ್ಬೇಕು.
ಕೊಡ್ರಿ.
ಮಳಿ
ರೈತರು ಸ್ವಲ್ಪ
ಹೋಗ್ ಮಳೆ ಹೋಗ.
ಇಡ್ಬೇಕಲ್ಲ ಫೋಟೋದಾಗ ಫೋಟೋಗ್ರಾಫರ್.
ಅದೇ ಹೇಳಕತ್ತೀನಿ ನನಗೆ.
ಛತ್ರಿ ಇಲ್ಲ.
ಛತ್ರಿ ಕೊಡ ಲಕ್ಷ್ಮೀ.